ಒಂದು ಮಾತು ಹೇಳಬೇಕು, I think ಪ್ರತಿಯೊಬ್ಬರು ಕ್ಯಾರೆಕ್ಟರ್, ಕೃಷ್ಣಪ್ಪ ಸರ್ದು ಕ್ಯಾರೆಕ್ಟರ್ ಆಗಲಿ, ಆಮೇಲೆ ದೊಡ್ಡನ ಕ್ಯಾರೆಕ್ಟರ್ ಆಗಲಿ, ಈ ಒಂದು ಕತೆ is not like a regular commercial film, so don't expect it to be like a regular commercial film. ನಾವು ಕಾಂಟೆಂಟ್ ಕಿಂಗ್ ಅಂತ ಹೇಳ್ತಾ ಇರ್ತೀವಿ ಯಾವತ್ತೂ, ಬಟ್ ಅದೇ ರೀತಿಯಲ್ಲಿ ಅದೇ ಟೈಮಲ್ಲಿ ನಾವು ಬೇರೆ ಬೇರೆ ರೀತಿಯಾದ ಸ್ಕ್ರಿಪ್ಟ್ಸು, ಸ್ಟೋರೀಸ್ ಮಾಡಬೇಕು ಅಂತ ಭಯ ಇರುತ್ತೆ ನಮಗೆ. Because we think that ಒಂದು ಸಿಸ್ಟಮಲ್ಲಿ ನಾವು ಹೋಗ್ತಾ ಇದ್ದೀವಿ ಅಂತ ಅದು ಸಕ್ಸಸ್ is guaranteed ಅಂತ ಅನ್ಕೊಂಡು. I feel like ಒಬ್ಬ ಆ್ಯಕ್ಟರ್ ಆಗಿ, ಒಬ್ಬ ಡೈರೆಕ್ಟರ್ ಆಗಿ, ಒಬ್ಬ ಪ್ರೊಡ್ಯೂಸರ್ ಆಗಿ ಒಂದು ಹೊಸ ಹೊಸ ಕತೆಗಳು ಬಂದಾಗ, ಡಿಫ್ರೆಂಟ್ ಡಿಫ್ರೆಂಟ್ ಏನಾದರೂ ಪ್ರಯತ್ನಗಳು ಮಾಡಿದಾಗ ಏನಾಗುತ್ತೆ, see, you don't know what the success or the failure of anything is going to be, but at least ಒಂದು ಪ್ರಯತ್ನ ಪಡೋದಂತ ಇದೆಯಲ್ಲ, I think ಇದೇ ಈ ಒಂದು ಫುಲ್ ಟೀಮ್ ಒಂದು ಫ್ಯಾಮಿಲಿಯಾಗಿ ಆ ಒಂದು ಪ್ರಯತ್ನ ಪಟ್ಟಿರೋದು, Harish sir believing that this film can happen is one of the biggest achievements for all of us sitting here today, ಅಲ್ವಾ? And he brought every person, ಯಾರ್ಯಾರು ಇವತ್ತು ನಾವು ಕೂತಿದ್ದೀವಿ ಸ್ಟೇಜಲ್ಲಿ, ಪ್ರತಿಯೊಬ್ಬರು ಪರ್ಸನ್ ಇವತ್ತು ಜೊತೆಗೆ ಬಂದಿರೋದಂತ ಕಾರಣ Harish sir. And I really want to congratulate, ಅಂದರೆ your belief in me, your belief in sir, your belief in ಪ್ರತಿಯೊಂದು ಪರ್ಸನ್ಗೆ ನೀವು ಒಂದು ಒಟ್ಟಿಗೆ ತರುವಂಥ ಒಂದು ಸಂದರ್ಭ ಇದೆಯಲ್ಲ, that is the most difficult thing I feel, and he's done a fantastic job. And of course ನಮ್ಮ power house producers, lady producers, <laughs> ನಮ್ಮ ತೇಜುಮಾ, ಪದ್ಮಮ್ಮ, ಆ್ಯಂಡ್ ಅವರು as producers, they have been so mature with handling the production. ಯಾಕಂದರೆ ಒಂದು ಔಟ್ಡೋರಲ್ಲಿ ಒಂದು ಈ ಥರ ದೊಡ್ಡ ಸ್ಕೆಡ್ಯೂಲ್ ಮಾಡಬೇಕು ಅಂದರೆ ಈಸಿ ಇಲ್ಲ, ಆ್ಯಂಡ್ ಅಷ್ಟು ಆರ್ಟಿಸ್ಟ್ನ ಹ್ಯಾಂಡಲ್ ಮಾಡಬೇಕು ಅಂದರೆ ಈಸಿ ಇಲ್ಲ. ಸೊ ಕಂಗ್ರ್ಯಾಚುಲೇಷನ್ಸ್ ನಿಮ್ಮಿಬ್ರಿಗೂ. ಆ್ಯಂಡ್ ಈ ಸಿನಿಮಾ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ನಾನು ಯಾವತ್ತೂ I'm a feminist and I am pro bono for female producers. So ತುಂಬ ಖುಷಿ ಆಗುತ್ತೆ when I see female producers coming. Technically also ಹೆಣ್ಮಕ್ಳ ಮುಂದೆ ಬಂದರೆ ತುಂಬ ಖುಷಿ ಆಗುತ್ತೆ ನನಗೆ when I see this happening. So ತುಂಬ ಖುಷಿ ಇದೆ, and I want to congratulate everybody. ಈ ಒಂದು ಸಕ್ಸಸ್ಫುಲ್ ಫಸ್ಟ್ ಸ್ಕೆಡ್ಯೂಲ್ ಆಗಿದೆ. ಅವರಂತೂ ರುದ್ರೇಗೌಡ ಸರ್ ಅಂತೂ he is exactly like Ambareesh uncle. ಅವ್ರದ್ದು ಮ್ಯಾನರಿಸಮ್ಸ್ ಆಗಲಿ, ಅವ್ರ ಲುಕ್ ಆಗಲಿ. ಆ್ಯಂಡ್ ನಾನು I have been associated to Ambi uncle very closely. He's been like a godfather to us. So ಅವ್ರು ನೋಡಿದ ತಕ್ಷಣನೇ I was like, ಹೌದಾ, ಈ ಥರನ? ಆ್ಯಂಡ್ ನಿಜವಾಗ್ಲೂ ಇನ್ the frame also, ಸ್ಕ್ರೀನಲ್ಲೂ ಕೂಡ ಅವ್ರ ಥರಾನೇ ಕಾಣಿಸ್ತಾರೆ. ಸೊ thank you, ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ಸರ್ ನಮಗೆ. ನಮ್ಮ ಲೋಕಲಲ್ಲಿ ನಾವು ಅವ್ರ ಹೆಸರು, ರೆಸಾರ್ಟ್ ಹೆಸರು RG resorts, ಆಯ್ತಾ? ಸೊ I was like, ಇವಾಗ ರಾಗಿಣಿ ದ್ವಿವೇದಿಯಿಂದ ರಾಗಿಣಿ ಗೌಡ ಆಗ್ಬಿಟ್ಟಿದ್ದೀನಿ ನಾನು. 25 ಡೇಸ್ ನಾವಲ್ಲಿ ಏನು ಶೂಟಿಂಗ್ ಮಾಡಿದ್ವಿ, ಆ ಥರ ಫ್ಯಾಮಿಲಿ ಥರನೇ ಫೀಲಿಂಗ್ ಆಗುತ್ತೆ. ಅಫ್ಕೋರ್ಸ್ ಮಂಡ್ಯ is ನಮ್ಮ ಎಲ್ರಿಗೂ, ಎಲ್ಲ ಫಿಲ್ಮ್ ಇಂಡಸ್ಟ್ರಿ ಅವ್ರಿಗೆ ತುಂಬಾನೇ ಹತ್ರ ಆಗಿರುವಂಥ, not just because of Ambi uncle's ಊರು, ಬಟ್ it's just ನಮ್ ಎಲ್ರಿಗೂ ಎಷ್ಟು ಪ್ರೀತಿ ಪ್ರೋತ್ಸಾಹ ಸಿಗತ್ತೆ ಅಲ್ಲಿ ಹೋದ್ರೆ ನಾವು. ಸೊ ಅದೇ ರೀತಿಯಲ್ಲಿ ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರೋದು. And did I miss anybody? Bala is fantastic. ಅವ್ರ ಕೆಲಸ ಬಗ್ಗೆ ನನಗೆ ಏನೋ ಇದಿಲ್ಲ. ಹೀಸ್, I think, ನಾನು ಅವ್ರಿಗೆ ಅಸಿಸ್ಟೆಂಟ್ ಇಂದ ನಾವು ಎಷ್ಟು ಸಾಂಗ್ಸ್ ಮಾಡಿದೀವಿ ನಾವು. ಒಬ್ಬ ಡ್ಯಾನ್ಸರ್ ಆಗಿ, ಅಸಿಸ್ಟೆಂಟ್ ಆಗಿ, ಇವಾಗ ಕೊರಿಯೋಗ್ರಫರ್ ಆಗಿ ವರ್ಕ್ ಮಾಡ್ತಿದ್ದಾರೆ. So I am very happy to see everybody grow. So ಚೆನ್ನಾಗಿ ಮಾಡಿ ನೀವು ಈ ಸಾಂಗ್ಸ್, ಈ ಪಿಕ್ಚರಿಂದ ತುಂಬ ಒಳ್ಳೆ ಹೆಸರು ಬರುತ್ತೆ ನಿಮಗೆ. ಆ್ಯಂಡ್ ಎಲ್ಲ ಚೆನ್ನಾಗಿದೆ. Like, I think it's so positive ಎಲ್ಲರೂ ಬಂದಿರೋದು. ಆ್ಯಂಡ್ ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ಸರ್ ಹೇಳಿದಾಗೆ, ರಾಮಮೂರ್ತಿ ಸರ್ ಹೇಳಿದಾಗೆ, ಕೃಷ್ಣ ಸರ್ ಹೇಳಿದಾಗೆ, ಏನೋ ಒಂದು ಡಿಫ್ರೆಂಟ್ ಆಗಿರೋದು, ಒಂದು ಐಡಿಯಾನ, ಒಂದು ಸ್ಟ್ರಾಂಗ್ ಆಗಿರೋದು ಒಂದು ಪಾಯಿಂಟ್ನ ಹೇಳೋಕೆ ಹೊರಟಿದೀವಿ ನಾವು. And we wanted to reach every family, we wanted to reach every single person, and ನಾವು ಈ ಒಂದು ಪ್ರತಿಯೊಂದು ಮನೆ ರೀಚ್ ಆಗಬೇಕು, ಒಂದು ಡಿಸ್ಟ್ರಿಕ್ಟ್ ರೀಚ್ ಆಗಬೇಕು, ಒಂದು ಸ್ಟೇಟ್, ಅಕ್ರಾಸ್ ಇಂಡಿಯಾ ರೀಚ್ ಆಗಬೇಕು. ಯಾಕಂದರೆ ಈ ಥರ ಕತೆಗಳು ತುಂಬಾನೇ ಮುಖ್ಯವಾಗಿದೆ to create awareness amongst general people ಅಂತ.